Hi, hello friends, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಜನವರಿ 26 ಗಣರಾಜ್ಯೋತ್ಸವ ರೀ. ಎಲ್ಲರಿಗೂ ಗಣರಾಜ್ಯೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ರೀ. ಇವತ್ತು ಪಾಲಕ್ ಹಾಕ್ಬಿಟ್ಟು ಚಪಾತಿ ಮಾಡ್ಕೊತೀನಿ ರೀ, ಮತ್ತು ಮೊಸರು ಚಟ್ನಿ ಮಾಡ್ಕೊತೀನಿ. ಆ್ಯಕ್ಚುಲಿ ಬದ್ನಿಕಾಯಿ ಅಡ್ಗಾಯಿ ಚಪಾತಿ ಮಾಡ್ಬೇಕಂದಿತ್ತು, ಬಟ್ ಇವತ್ತು ಮನುಗ ತನುಗ ಇಬ್ರಿಗೆ ಬಾಯಿ ಬಂದೈತ್ರಿ. ಅಂದ್ರೆ ಹೀಟ್ ಆಗ್ಬಿಟ್ಟ ಬಾಯಿಗೆಲ್ಲ ಗುಳ್ಳೆ ಆಗ್ಬಿಟ್ಟವು. ಅದು ಸ್ವಲ್ಪ ಖಾರ ಇರ್ತೈತಲ್ಲ, ತಿನ್ನಕ್ಕೆ ಆಗಂಗಿಲ್ಲ ಅಂತೇಳಿ ಸ್ವಲ್ಪ ಖಾರ ಕಮ್ಮಿ ಇದ್ದಿದ್ದ ಮಾಡೋಣ ಅಂತ ಹೇಳಿದ್ರೆ, ಮೆಣಸಿನ್ಕಾಯಿ ಸ್ವಲ್ಪ ಹಾಕ್ಬಿಟ್ರೆ ಅದು ಖಾರ ಆಗಂಗಿಲ್ಲ. ಮತ್ತು ಬದ್ನಿಕಾಯಿ ಅಡ್ಗಾಯಿಗೆ ಅಂದ್ರೆ ಎಣ್ಗಾಯಿಗೆ ಸ್ವಲ್ಪ ಜಾಸ್ತಿ ಖಾರ ಹಾಕ್ಬಿಟ್ರೆ ಟೇಸ್ಟ್ ಆಗುತ್ತೆ. ಇವ್ರು ಹೆಂಗೆ ಗೊತ್ತೈತ್ರಿ, ಊಟ ಮಾಡ್ತಾರೆ, ಒಟ್ಟು ನೀರು ಕುಡಿಯಂಗಿಲ್ಲ. ಹಿಂಗಾಗ್ಬಿಟ್ಟ ಅದು ಹೀಟು ಜಾಸ್ತಿ ಆಗ್ಬಿಡ್ತೈತಿ. ನೀರು ಕುಡೀರಿ ಕುಡೀರಿ ಅಂತ ಕೈಯಾಗ ಹೋಗಿ ಹಿಡ್ಕೊಂಡ್ರು ಕುಡಿಯಂಗಿಲ್ಲ ರೀ. ಎಷ್ಟು ಸಲ ಹೇಳೋದು, ಈ ಬೆಳಗ್ಗೆಯಿಂದ ಎರಡು ಸಲ ಕೊಟ್ಟಿದ್ದೀನಿ, ಇನ್ನೊಂದು ಸಲ ಕುಡಿಯಾಕತ್ತಾನ ಈಗ ಓಡಿ ಹೋಗ್ತಾನೆ. ಈಗ ಆಗಾಗ ಬೆಳಗ್ಗೆ ಎದ್ದು ಕೂಡಲೇ ಏನೋ ಹಾಸಿಗೆ ಮನ್ಕೊಂಡಿದ್ದಾರೆ, ಅವಾಗ ಒಂದು ಗ್ಲಾಸ್ ತಣ್ಣೀರು ಕೊಟ್ಟಿದ್ದೀನಿ, ಈಗ ಬಿಸಿನೀರು ಕೊಟ್ಟಿದ್ದೀನಿ ಕಾಸಿಬಿಟ್ಟು. ನಾನಂತೂ ಬೆಳಗ್ಗೆಯಿಂದ ಒಂದು ಎರಡು ಮೂರು ಸಲ ಕುಡಿತೀನಿ ರೀ. ನನಗೊಂದು ಸಲ ಆಗುತ್ತೆ, ಯಾಕಂದ್ರೆ ಅದು ಬಾಡಿ ಒಳಗೆ ಊಟ ಡೈಜೆಷನ್ ಆಗ್ಲಿಕ್ಕಂದ್ರೆ ಅದು ಏನಂತಾರೆ ಹೊರಗೆ ಹಾಕುತ್ತಂದ್ರೆ ಅದು ಬಾಯಿಗೆಲ್ಲ ಸಣ್ಣ ಸಣ್ಣ ಗುಳಿ ಆಗ್ಬಿಟ್ಟು ನೋವು ಆಗ್ತೈತಲ್ಲ, ಆ ಥರ ಆಗುತ್ತೆ. ಮತ್ತು ಹೀಟ್ನು ಜಾಸ್ತಿ ಆಗುತ್ತೆ. ಊಟ ಸರಿಯಾಗಿ ಡೈಜೆಷನ್ ಆಗಲ್ಲ ನೀರು ಜಾಸ್ತಿ ಕುಡಿಲಿಕ್ಕಂದ್ರೆ. ಮನು ತನು ಹೊಟ್ಟೆ ಕೇಳಂಗೇ ಇಲ್ಲ. ಎಷ್ಟರ ಹೇಳೋದನ್ನ. ಬೆಳಗ್ಗೆ ಸ್ವಲ್ಪ ಊಟ ಮಾಡ್ಬಿಟ್ಟು ಸ್ವಲ್ಪ ಕುಡಿದು ಹೋಗ್ತಾರೆ, ಅದ ಬಾಟ್ಲೊಳಗೆ ಒಯ್ದಿರ್ತಾರೆ, ಹಂಗ ತೊಗೊಂಬರ್ತಾರೆ, ಮತ್ತೆ ನೀರು ಕುಡಿಯಂಗ ಇಲ್ಲ, ಟೈಮ್ ಸಿಗಂಗಿಲ್ಲ ಅವ್ರಿಗೆ ಕುಡಿಯಾಕ, ಹೌದಿಲ್ಲ? ಏನು ಮಾಡೋದು? ಈಗ ಪಾಲಕ್ ಚಪಾತಿ ಮಾಡ್ಕೊಂತೀನಿ. ಪಾಲಕ್ ಪರಾಟ ಆದ್ರೂ ಅನ್ಬೋದು, ಚಪಾತಿ ಆದ್ರೂ ಅನ್ಬೋದು ರೀ. ಪಾಲಕನ ಸ್ವಲ್ಪ ಕುದಿಸ್ಬಿಟ್ಟು ಹಾಕ್ಬೇಕ್ರಿ, ಅವಾಗ ಕಲರ್ ಚಲೋ ಬರ್ತೈತಿ. ಹಂಗೆ ಡೈರೆಕ್ಟಾಗಿ ನಾವು ಪಾಲಕ್ ಹಾಕ್ಬಿಟ್ಟಿವಿ ಅಂದ್ರೆ ಅದು ಕಪ್ಪಾಗೋದ್ರಿ. ನಾನು ಫಸ್ಟಿಗೆ ಸ್ವಲ್ಪ ಬಿಸಿನೀರೊಳಗೆ ಒಂದು ಕುದಿ ಕುದಿಸ್ಕೊಂತಿದ್ರೆ. ಈಗ ನೀರು ಕಾಸಕ್ಕೆ ಇಡ್ತೀನಿ. ಇಲ್ಲಿ ನೀರು ಕಾಸಕ್ಕೆ ಇಟ್ಟಿದ್ದೀನಿ ರೀ, ನೀರು ಕುದಿಯಾಕತ್ತಾವು. ನಿನ್ನೆ ತೊಳೆದ, ಸಾರಿ, ಸೋಸಿ ತೊಳೆದು ಇಟ್ಟಿದ್ದೀನಿ ಪಲ್ಯ. ಈಗ ಇದಕ್ಕೆ ಹಾಕ್ಬಿಡ್ತೀನಿ. ಸ್ವಲ್ಪ ಪಾಲಕ ಮೆತ್ತಗಾಗ್ಬೇಕ್ರಿ, ಜಾಸ್ತಿ ಕುದಿಸೋದೇನು ಬೇಕಾಗಿಲ್ಲ.
ಹಾಗಾದ್ರೆ ಒಂದು ನಿಮಿಷ ಕುದ್ಮೇಲೆ ಗ್ಯಾಸ್ ಬಂದ್ ಮಾಡ್ಕೊಂಡ್ಬಿಡ್ಬೇಕು. ಇದನ್ನ ತಣ್ಣೀರೊಳಗೆ ಹಾಕ್ಬೇಕ್ರಿ. ಕುದಿಸಿಟ್ಟಿವಲ್ರಿ, ಇದನ್ನ ತೆಗೆದ್ಬಿಟ್ಟು ತಣ್ಣೀರು ಹಾಕ್ಬೇಕ್ರಿ. ಅವಾಗ ಕಲರ್ ಚೇಂಜ್ ಆಗಂಗಿಲ್ಲ, ಇಲ್ಲಾಂದ್ರೆ ಕಪ್ಪಾಗ್ಬಿಡ್ತೈತೆ ಅದು. ನಾವು ಈ ರೀತಿ ಮಾಡಿ ಫ್ರಿಡ್ಜ್ ಒಳಗೂ ಇಟ್ಕೋಬಹುದ್ರಿ. ಒಂದು ವಾರ ತನಕನೂ ಡಬ್ಬಿಗೆ ಹಾಕಿ ಸ್ಟೋರ್ ಮಾಡಿ ಇಟ್ಕೋಬಹುದು. ಬೇಕಂದ ತಕ್ಷಣ ಪಟ್ ಅಂತೇಳಿ ಯೂಸ್ ಮಾಡ್ಕೋಬೋದು. ಬಟ್ ಜಾಸ್ತಿ ಮಾಡಿ ಇಟ್ಕೊಂಡ್ಬಿಟ್ರೆ ಅಷ್ಟು ಚಲೋ ಅಲ್ಲಲ್ರಿ. ಅದಕ್ಕೆ ನಾನು ಯಾವಾಗ ಬೇಕಲ್ಲ ಅವಾಗ ಅಷ್ಟನ ಮಾಡಿ ಇಟ್ಕೊತೀನಿ. ಯಾಕಂದ್ರೆ ಹೊರಗಡೆ ಕೆಲ್ಸಕ್ಕೆ ಹೋಗೋರು ಅಂತ ಈ ರೀತಿ ಮಾಡಿ ಇಟ್ಕೊಂಡ್ರೆ ಅವ್ರಿಗೆ ಸ್ವಲ್ಪ ಕೆಲಸ ಕಮ್ಮಿ ಆಗುತ್ತೆ. ಈ ಪಾಲಕ್ ಕುದಿಸಿದ ನೀರನ್ನು ಚೆಲ್ಲಕ್ಕೆ ಇಷ್ಟ ಇಲ್ಲ ಅಂದ್ರೆ ನಾವು ಸಾಂಬಾರಲ್ಲಿ ಮಾಡ್ಕೊತೀವಲ್ರಿ, ಅದಕ್ಕೆ ಹಾಕ್ಬೋದು. ಇಲ್ಲಿ ಹಾಕಿದ್ದೀನಿ ತಣ್ಣೀರಿಗೆ. ಈಗ ಪಾಲಕನ ನೀರು ತೆಗೆದ್ಬಿಟ್ಟು ಇದಕ್ಕೆ ಹಾಕ್ದೆ. ಇದೇ ರೀತಿ ಮಾಡಿಬಿಟ್ಟೆ ದೋಸೆಕಾದ್ರೂ ಹಾಕೋಬೋದು. ನಾವು ದೋಸೆ ಮಾಡ್ತಿರ್ತೀವಲ್ರಿ, ಇದೇ ರೀತಿ ಮಾಡಿ ಹಾಕಿ ದೋಸೆ ಮಾಡ್ಕೋಬೋದು. 4 ಮೆಣಸಿನ್ಕಾಯಿ ಹಾಕಿದ್ದೀನಿ ರೀ, ಇವು ಖಾರ ಇಲ್ಲ ಒಟ್ಟ. ಒಂದು 4 ಮೆಣಸಿನ್ಕಾಯಿ ಹಾಕಿದ್ದೀನಿ. ಮತ್ತು ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ ರೀ, ಯಾಕಂದ್ರೆ ಜಾಸ್ತಿ ಐತಲ್ಲ ಅದು ಭಾಳ ದಿವಸ ಇಟ್ಬಿಟ್ರೆ ಹಾಳಾಗುತ್ತಂತೇಳಿ. ಮೊನ್ನೆ ಬುಧವಾರ ತಂದಿದ್ದೀನಿ ಮತ್ತು ರವಿವಾರ ತಂದಿದ್ದೀನಿ. ಮತ್ತು ನಿನ್ನೆ ಅವ್ರ ಫ್ರೆಂಡ್ ಕೊಟ್ಟಾರಂತ ಹೇಳಿದ್ದೆ, ಇದನ್ನ ಸೋಸ್ಬಿಟ್ಟು ತೊಳೆದಿಟ್ಟಿದ್ದೆ. ಇದನ್ನು ಪೇಸ್ಟ್ ಮಾಡ್ಕೊಂಬಿಡೋಣ. ಈ ರೀತಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇನ್ನು ಚಪಾತಿ ಹಿಟ್ಟಿಗೆ ಹಾಕಿಬಿಟ್ಟು ಕಲ್ಸ್ಕೊಳ್ಳೋದ್ರಿ. ನಾವು ಚಪಾತಿ ಎಷ್ಟು ಮಾಡ್ಕೊತೀವಲ್ರಿ ಅಷ್ಟು ಗೋಧಿ ಹಿಟ್ಟು ತಗೊಳ್ಳೋಣ. ನಾನು ಇಷ್ಟು ತೊಗೊಂಡಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕ್ರಿ. ರುಚಿಗೆ ತಕ್ಕಷ್ಟು ಉಪ್ಪು. ಇಲ್ಲೇನು ಪೇಸ್ಟ್ ಮಾಡಿ ಇಟ್ಟಿದ್ದೀವಲ್ಲ, ಇದನ್ನು ಹಾಕ್ಬಿಡ್ಬೇಕು. ನಾನು ಹಿಟ್ಟು ಕಲ್ಸೋಕ್ಕೆ ಇವನ್ನ ನೀರ ಯೂಸ್ ಮಾಡ್ತೀನಿ. ಅವನು ಯೂಸ್ ಮಾಡ್ಬೋದು ರೀ, ಜಾಸ್ತಿ ಬಿಸಿ ಅದಾವಲ್ಲ ಅಂತ ಇವನ್ನ ಯೂಸ್ ಮಾಡಾಕತ್ತಿದ್ದು. ತಣ್ಣೀರಿಗೆ ಹಾಕ್ಬಿಟ್ಟು ಇಟ್ಟಿದ್ದೆಲ್ಲ ಪಾಲಕ್ ಅದನ್ನ. ಈಗ ನೀಟಾಗಿ ಚಪಾತಿ ಹಿಟ್ಟು ಹೆಂಗೆ ಕಲ್ಸ್ಕೊಂತೀವಲ್ಲ ಆ ಥರ ಕಲ್ಸ್ಕೊಂಬಿಡೋದು. ಈಗ ಹಿಟ್ಟ ಕಲಸಿಟ್ಟಿದ್ದೀನಿ ನೋಡ್ರಿ. ಇನ್ನು ಚಟ್ನಿ ಮಾಡ್ಕೊತೀನಿ.
ಈಗ ಚಟ್ನಿ ಮಾಡಾಕ್ರಿ ಇದೇ ಜಾರ್ಗೆ ಒಂದು ಸ್ವಲ್ಪ ಒಂದು ಬಟ್ಲಷ್ಟ ಪುಟಾಣಿ ಹಾಕ್ಬಿಟ್ಟು ಪೌಡ್ರ್ ಮಾಡ್ಕೊತೀನಿ ಫಸ್ಟಿಗೆ. ಈಗ ಪುಟಾಣಿ ಪೌಡ್ರ್ ಮಾಡ್ಕೊಂಡಿದ್ದೀನಿ ನೋಡ್ರಿ. ಇದಕ್ಕೆ ನಾನು ಮೊಸರು ಹಾಕ್ತೀನಿ. ಮೊಸರು ಹಾಕ್ಬಿಟ್ಟು ಇನ್ನೊಂದ್ಸಲ ಮಿಕ್ಸರ್ಗೆ ಮಿಕ್ಸ್ ಮಾಡ್ಕೊತೀನಿ. ಹಾಗಾದ್ರೆ ಮೊಸರು ಅಷ್ಟು ಗಟ್ಟಿ ಆಗೈತಿ. ಇದಕ್ಕೆ ಒಂದು ಒಂದು ದೊಡ್ಡ ಬಾಟ್ಲಷ್ಟ ಮೊಸರು ಹಾಕಿದ್ದೀನಿ. ಮತ್ತು ಸ್ವಲ್ಪ ನೀರು ಹಾಕ್ತೀನಿ ರೀ. ಏನು ಪಾಲಕ್ ಇದು ಮಾಡಿಟ್ಟಿದ್ದಿಲ್ಲ, ಅವನ್ನ ಸ್ವಲ್ಪ ನೀರು ಹಾಕ್ತೀನಿ. ನೀರು ಹಾಕ್ಬಿಟ್ಟು ಇನ್ನೊಂದು ಸ್ವಲ್ಪ ಮಿಕ್ಸರ್ಗೆ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ರೀ. ಇನ್ನು ಒಗ್ಗರಣೆ ಹಾಕ್ತೀನಿ ಇದಕ್ಕೆ. ಉಳ್ಳಾಗಡ್ಡಿ ಸ್ವಲ್ಪ ಮೆಣಸಿನ್ಕಾಯಿ ಹಾಕ್ಬಿಟ್ಟು ಒಗ್ಗರಣೆ ಹಾಕಬೇಕು. ಚಟ್ನಿ ಮಾಡಕ್ಕೆ ಒಂದು 4-5 ಮೆಣಸಿನ್ಕಾಯಿ ಉದ್ದುದ್ದಾಗಿ ಕಟ್ ಮಾಡಿದ್ದೀನಿ. ಯಾಕಂದರೆ ಈ ರೀತಿ ಮಾಡಿ ಹಾಕ್ಬಿಟ್ರೆ ಅದು ತೆಗ್ಯಾಕೆ ಈಜಿ ಆಗುತ್ತೆ ರೀ. ಸಣ್ಣ ಕಟ್ ಮಾಡಿಬಿಟ್ರೆ ನನ್ನ ಮಕ್ಳಿಗೆ ಕಷ್ಟ ಆಗುತ್ತೆ ತೆಗ್ಯಾಕೆ. ಅದಕ್ಕಂತೇಳಿ ಸ್ವಲ್ಪ ದೊಡ್ಡ ಸೈಜ್ ಕಟ್ ಮಾಡಿದ್ದೀನಿ. ಉಳ್ಳಾಗಡ್ಡಿನೂ ಒಂದು ಉಳ್ಳಾಗಡ್ಡಿನೂ ಕಟ್ ಮಾಡ್ಕೊಂಡ್ಬಿಡ್ತೀನಿ ರೀ. ಸಣ್ಣ ಕಟ್ ಮಾಡಬೇಕಿದು ಉಳ್ಳಾಗಡ್ಡಿ, ಅಂದ್ರೆ ಒಗ್ಗರಣೆ ಒಳಗೆ ಚಲೋತ್ನಾಗ ಬೆಂದು ಬಿಡ್ತೈತ್ರಿ ಜಲ್ದಿ. ಈಗ ಚಟ್ನಿ ಮಾಡಾಕ್ರಿ ಒಗ್ಗರಣೆ ಹಾಕೊಳ್ಳೋಣ. ಒಂದೆರಡು ಚಮಚ ಅಷ್ಟು ಎಣ್ಣೆ ಹಾಕೊಳ್ಳೋಣ. ಎಣ್ಣೆ ಬಿಸಿ ಆದ್ಮೇಲೆ ಒಂದು ಸ್ವಲ್ಪ ಸಾಸಿವೆ ಹಾಕಿದ್ದೀನಿ, ಒಂದು ಚಮಚದಷ್ಟು ಜೀರಿಗೆ ಹಾಕಿದ್ದೀನಿ ರೀ. ಮತ್ತು ಸ್ವಲ್ಪ ಕರಿಬೇವು, ಮೆಣಸಿನ್ಕಾಯಿ ಕಟ್ ಮಾಡಿಟ್ಟಿದ್ದು ಸ್ವಲ್ಪ ಹುರ್ಕೊಂಡ್ಬಿಟ್ಟು ಉಳ್ಳಾಗಡ್ಡಿ ಹಾಕಬೇಕು. ಉಳ್ಳಾಗಡ್ಡಿ ಹಾಕಂದ್ರೆ ಉಳ್ಳಾಗಡ್ಡಿ ಸ್ವಲ್ಪ ಕೆಂಪಾಗೋ ಮಟ್ಟ ಹುರ್ಕೋಬೇಕ್ರಿ. ಈಗ ರುಚಿಗೆ ತಕ್ಕಷ್ಟ ಉಪ್ಪು ಹಾಕೊಳ್ಳೋದ್ರೆ ಉಳ್ಳಾಗಡ್ಡಿ ಸ್ವಲ್ಪ ಹುರಿದಾವು, ಇನ್ನೊಂದು ಸ್ವಲ್ಪ ಹುರಿಬೇಕು. ಉಪ್ಪು ಹಾಕಿದ್ದೀನಿ. ಈಗ ಉಳ್ಳಾಗಡ್ಡಿ ಹುರಿದಾವ ನೋಡ್ರಿ. ಲಾಸ್ಟಿಗೆ ಸ್ವಲ್ಪ ಅರಿಶಿನ ಪುಡಿ ಹಾಕೊಳ್ಳೋಣ. ಅರಿಶಿನ ಪುಡಿ ಹಾಕ್ಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಗ್ಯಾಸ್ ಬಂದ್ ಮಾಡ್ಕೊಂಡ್ಬಿಡ್ಬೇಕ್ರಿ. ಇಲ್ಲೇನು ರುಬ್ಬಿಟ್ಟಿದ್ದೀವಲ್ರಿ, ಇದನ್ನ ಹಾಕಬೇಕು. ಗ್ಯಾಸ್ ಬಂದ್ ಮಾಡ್ಕೊಂಡ್ಮೇಲೆ ಹಾಕ್ಬೇಕ್ರಿ. ಗ್ಯಾಸ್ ಚಾಲು ಇಟ್ಟು ಹಾಕಕ್ಕೆ ಹೋಗ್ಬಾರ್ದು, ಯಾಕಂದ್ರೆ ಇದು ಕುದ್ಸ್ಕೋಬಾರ್ದ್ರಿ, ಅದು ಹಂಗೆ ಇರಬೇಕು. ಇಲ್ಲಂದ್ರೆ ಪುಟಾಣಿ ಹಾಕಿರ್ತೀವಲ್ರಿ, ಕುದ್ಬಿಟ್ಟು ಗಟ್ಟಿ ಆಗ್ಬಿಡ್ತೈತಿ. ಅದಕ್ಕಂಥೇಳಿ ನಮ್ಗೆ ಎಷ್ಟು ನೀರು ಬೇಕಂದರೆ ಅಷ್ಟು ತೆಳ್ಳಗೆ ಗಟ್ಟಿ ಮಾಡ್ಕೋಬೋದು. ನಾನು ಇನ್ನೊಂದು ಸ್ವಲ್ಪ ನೀರು ಹಾಕ್ತೀನಿ. ಹಾಗಾದ್ರೆ ಮಸ್ತಾಗಿ ಪುಟಾಣಿ ಮತ್ತು ಮೊಸರು ಚಟ್ನಿ ರೆಡಿ ಆಗೈತಿ. ಇನ್ನು ಪರಾಟ ಅಷ್ಟ ಮಾಡ್ಕೊತೀನಿ ರೀ. ಭಾಳ ಗಟ್ಟಿ ಇದ್ರೆ ಸರಿ ಅನ್ಸಂಗಿಲ್ಲ, ಇದು ಸ್ವಲ್ಪ ಇದೇ ರೀತಿ ಇರ್ಬೇಕ್ರಿ. ಇನ್ನು ಸ್ವಲ್ಪ ಸಕ್ಕರೆ ಹಾಕೋದು ಮರ್ತಿದ್ದೆ ರೀ. ಸಕ್ಕರೆ ಮತ್ತು ಕೊತ್ತಂಬರಿ ಸೊಪ್ಪು ಒಂದು ಚಮಚದಷ್ಟು ಸಕ್ಕರೆ ಹಾಕಿದ್ದೀನಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಇವಾಗ ರೆಡಿ ಐತ್ರಿ. ಸಕ್ಕರೆ ಮತ್ತು ಕೊತ್ತಂಬರಿ ಅಷ್ಟು ಹಾಕಿಬಿಟ್ಟೆಲ್ಲ. ಇನ್ನು ಪರಾಟ ಮಾಡ್ಕೊತೀನಿ. ಇನ್ನು ಪರಾಟ ಅಷ್ಟು ಮಾಡ್ಕೊತೀನಿ ರೀ. ಏನು ಚಪಾತಿಗತ್ಲೆ ಲಟ್ಟಿಸ್ಕೊಂಡ್ಬಿಟ್ಟೆ ಬೆನ್ಸ್ಕೊಂಡ್ಬಿಟ್ರೆ ಏನಂತಾರೆ, ಪರಾಟ ಆದ್ರೂ ಅನ್ಬೋದು, ಮೆಂತ್ಯ ಪಲ್ಯ, ಸಾರಿ, ಪರಾಟ ಆದ್ರೂ ಅನ್ಬೋದು, ಪಾಲಕ್ ಚಪಾತಿ ಆದ್ರೂ ಅನ್ಬೋದು ರೀ. ಹಿಟ್ಟನ್ನು ಚಲೋ ಹೊತ್ನಾಗೆ ಮಿದ್ಕೊಂಡ್ಬಿಟ್ಟು ಮಾಡ್ಕೋಬೇಕ್ರಿ. ಎಲ್ಲ ಮಿಕ್ಸ್ ಆಗುತ್ತೆ ಇನ್ನೊಂದ್ಸಲ ನೀಟಾಗಿ. ಈಗ ಹಿಟ್ಟನ್ನು ಬಿದ್ಕೊಂಡ್ಬಿಟ್ಟು ಚಪಾತಿ ಮಾಡ್ಕೊಳ್ಳೋಣ್ರಿ. ಪಾಲಕ್ ಹಾಕಿಬಿಟ್ಟು ಮಾಡೋದ್ರಿಂದ ಕಲರ್ ಚಂದ ಕಾಣ್ತಾವಲ್ರಿ, ಮಕ್ಕಳಿಗೆ ಇಷ್ಟ ಆಗ್ತಾವೆ. ಡೈಲಿ ಒಂದೇ ಥರ ಚಪಾತಿ ಮಾಡಿಕೊಡೋಕ್ಕಿಂತ ಈ ಥರ ಡಿಫ್ರೆಂಟಾಗಿ ಮಾಡಿಕೊಟ್ರೆ ಅವ್ರಿಗೆ ಇಷ್ಟ ಆಗ್ತಾವೆ. ಚಪಾತಿಗತ್ಲೆ ಲಟ್ಟಿಸ್ಕೊಂಡ್ಬಿಟ್ಟು ಸ್ವಲ್ಪ ಎಣ್ಣೆ ಹಚ್ಚಿ ಮಾಡ್ಕೋಬೇಕ್ರಿ. ಅಂದ್ರೆ ಹಿಂಗೆ ನಾವು ಚಪಾತಿಗೆಲ್ಲ ಹೆಂಗೆ ಮಾಡ್ತೀವಲ್ಲ ಪದ್ರ ಚಪಾತಿಗತ್ಲೆ, ಹಂಗೆ ಸ್ವಲ್ಪ ಲಟ್ಟಿಸ್ಬಿಟ್ಟು ಅದ್ರೊಳಗೆ ಎಣ್ಣೆ ಹಚ್ಚಿ ಲಟ್ಟಿಸ್ಕೊಂಡ್ಬಿಟ್ಟು ಬೆನ್ಸ್ಕೋಬೇಕ್ರಿ. ಅವಾಗ ಪದ್ರ ಪದ್ರಾಗಿನೂ ಬರ್ತಾವೆ ಮತ್ತು ಮೆತ್ತಗೂ ಆಗ್ತಾವೆ ರೀ. ಈಗ ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ಈ ರೀತಿ ಮಾಡಿ ಲಟ್ಟಿಸ್ಕೋಬೇಕ್ರಿ. ಲಟ್ಟಿಸ್ಕೊಂಡ್ಬಿಟ್ಟು ಎರಡು ಸೈಡ ಬೆನ್ಸ್ಕೊಂಡು ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ರೆ ನೀವು ಹಿಂಡಿ ಸಂಗಟ ಆದರೂ ತಿನ್ಬೋದು, ಮೊಸರು ಸಂಗಟ ಆದರೂ ತಿನ್ಬೋದು, ಟೊಮೆಟೊ ಸಾಸ್ ಹಚ್ಚಿ ಕೊಡ್ಬೋದು ರೀ ಮಕ್ಕಳಿಗೆ. ಟಿಫನ್ ಬಾಕ್ಸಿಗೆ ಈ ರೀತಿ ಮಾಡಿ ಹಾಕಿಬಿಟ್ರೆ ಖಂಡಿತ ಇಷ್ಟಪಟ್ಟು ತಿಂತಾರೆ. ನಿನ್ನೆ ಒಬ್ಬರು ಸಿಸ್ಟರ ಕಮೆಂಟ್ ಮಾಡಿದ್ರ ರೀ, ಇಲ್ಲಿ ಹಾಕಿದ್ದೀನಿ ನೋಡಿರಿ. ಅದು ಈ ರೀತಿ ಕಮೆಂಟ್ ಮಾಡ್ರೆ ಅವ್ರಿಗೆ ಏನು ಹೇಳ್ಬೇಕು ರೀ? ಇನ್ನೂ ಎಲ್ಲ ಏನೇ ಹೇಳಿದ್ರು ನಾನು ಸಾಕ್ಷಿ ಸಮೇತ ಅವ್ರಿಗೆ ಹೇಳ್ಬೇಕಂತ ಅನ್ಸುತ್ತೆ ರೀ. ಅವರು ಕಮೆಂಟ್ ಮಾಡೋ ರೀತಿ ಹೆಂಗಿತ್ತಂದ್ರೆ ಎಲ್ಲನೂ ಸಾಕ್ಷಿ ಸಮೇತನ ಇನ್ಮೇಲೆ ತೋರಿಸ್ಬೇಕು. ಪುರಾಣ ಹೇಳಬೇಡವ ನೀನು, ಲೈಕ್ಗೋಸ್ಕರ ಈ ಥರ ಸುಳ್ಳು ಪುರಾಣ ಹೇಳ್ತಿ, ಭಾಳ ಬೆರ್ಕಿ ಇದ್ದಿ ನೀನು ಅಂಥೇಳಿ. ಅವ್ರಿಗೆ ಯಾವ ಎಂಗಲ್ದಾಗ ನಾನು ಬೆರ್ಕಿ ಕಾಣ್ಸಿನೋ ಅದನ್ನೂ ಗೊತ್ತಿಲ್ಲ ರೀ.
ಅದು ಒಬ್ಬೊಬ್ರಿಗೆ ಒಂದೊಂದು ರೀತಿ ಕಾಣಿಸ್ತೀವಿ ನಾವು ಭೀ, ಬಟ್ ಏನೂ ಮಾಡೋಕ್ಕಾಗಲ್ಲ ರೀ. ಆದ್ರೂ ಈ ಥರ ಮಾಡಿ ಅಂತಾರಲ್ಲ, ನಮ್ಗೆ ಮನ್ಸಿಗೆ ಹರ್ಟ್ ಆಗುತ್ತೆ. ನಾವು ಮೊದಲೇ ಸ್ವಲ್ಪ ಬೇಜಾರೊಳಗೆ ಇದ್ದಿರ್ತೀವಿ, ಈ ಥರ ಬೆರ್ಕಿ ಇದ್ದಿ, ಲೈಕ್ಗೋಸ್ಕರ ಈ ಥರ ಪುರಾಣ ಹೇಳ್ತಿ. ನಮ್ಮ ಕಷ್ಟನ ಹೇಳ್ಕೊಂಬಿಟ್ರೆ ಒಂದು ಸ್ವಲ್ಪ ಮನಸ್ಸು ಹಗುರಾಗಿರ್ತೈತೆ, ಹಗುರ ಆಗುತ್ತೆ ಅಂತೇಳಿ ನಾವು ಹೇಳ್ಕೊಂಡಿರ್ತೀವಿ ರೀ. ಅವ್ರಿಗೆ ಏನು ಅನಿಸುತ್ತಲ್ಲ, ನಾವು ಪುರಾಣ ಹೇಳ್ತೀವಿ ಅಂತೇಳಿ ಅನಿಸುತ್ತೆ. ಯಾಕಂದ್ರೆ ಅವರು ಸುಖವಾಗಿರ್ತಾರಲ್ಲ, ಅವ್ರಿಗೇನು ನೋವು ಅಂದೇ ಗೊತ್ತಿರಲ್ಲ, ಕಷ್ಟ ಅನ್ನೋದೇ ಗೊತ್ತಿರಂಗಿಲ್ಲಲ್ರಿ. ಆವಾಗ ಈ ರೀತಿ ಮಾತುಗಳು ಬರ್ತಾವೆ. ಸುಖವಾಗಿದ್ದವ್ರಿಗೆ ಕಷ್ಟದ ಬೆಲೆ ಗೊತ್ತಿರಂಗಿಲ್ಲಲ್ರಿ, ಮತ್ತು ಕಷ್ಟ ಪಡೋರ ಬೆಲೆನೂ ಗೊತ್ತಿರಂಗಿಲ್ಲ. ನಾನು ಅಂದ್ಕೊಂಡಿದ್ದೆ ನನಗೆ ಅಷ್ಟೇ ಈ ಥರ ಇದ್ದಿರ ಐತಿ ಅಂತೇಳಿ, ಬಟ್ ರಗಡ್ ಮಂದಿ ಕಮೆಂಟ್ ಮಾಡಿದ್ರು ರೀ, ರಗಡ್ ಸಿಸ್ಟರ್ಸ್ ಕಮೆಂಟ್ ಮಾಡಿದರು. ಎಲ್ಲರಿಗೆ ಒಂದಿಲ್ಲ ಒಂದು ನೋವು ಇದ್ದೇ ಇರ್ತೈತೆ ರೀ. ನಮ್ಮ ಜೀವನದೊಳಗೆ ಆಗೋದನ್ನು ಮತ್ತೊಬ್ರ ಜೀವನದೊಳಗೆ ಆಗ್ತಿರ್ತೈತಿ. ಬಟ್ ಅವ್ರು ಹೇಳ್ಕೊಂಡಿರಲ್ಲ, ನಾನು ಹೇಳ್ಕೊಂಡ್ಮೇಲೆ ಗೊತ್ತಾಯ್ತು ನನಗೂ ಭೀ. ತುಂಬ ಜನ ಈ ಥರ ನೋವು ಅನುಭವಿಸ್ತಾ ಇರ್ತಾರೆ, ನಂದೇನು ದೊಡ್ಡ ನೋವು ಅಲ್ಲ ಬಿಡು, ಜೀವನದಾಗ ಏನೇ ಬಂದ್ರೂ ಎದುರಿಸಿ ಮುಂದೆ ಹೋಗ್ಬೇಕಂತೇಳಿ ನನಗೂ ಒಂದು ಇದು ಆಯ್ತಲ್ರಿ. ಅದು ನಾನೇ ಮನೆಯೊಳಗೆ ನಾನಂತೂ ಈ ಮದುವೆ ಆದಾಗ ಹಿಡ್ಕೊಂಡಾಯಿತು, ಮದ್ವೆಕ್ಕಿಂತ ಮುಂಚೆನಾಯಿತು, ಎಲ್ಲಿ ಹೊರಗಿನ ಜಗತ್ತ ನೋಡ್ದಕ್ಕೆಲ್ಲ, ಎಲ್ಲಿ ಹೋದಕ್ಕಿನೂ ಅಲ್ಲ. ಹಿಂಗಾಗಿಬಿಟ್ಟು ನನಗೆ ಯಾವ ಹೊರಗಡೆದು ಅಷ್ಟೊಂದು ಏನು ಗೊತ್ತಿಲ್ಲಲ್ರಿ. ನಿಮ್ಗೆ ಸಾಕ್ಷಿ ಸಮೇತ ಬೇಕಂದ್ರೂ ಒಂದು ಇಲ್ಲ ಒಂದು ಮುಂದಿನ ವಿಡಿಯೋದೊಳಗೆ ನಾನು ಸಾಕ್ಷಿ ಸಮೇತನೇ ನಾನು ನೋವು ಅನುಭವಿಸಿನೋ ಇಲ್ಲೋ, ನಾನು ಎಲ್ಲರಿಗೆ ಏನು ಹೆಲ್ಪ್ ಮಾಡಿದ್ದೀನೋ ಇಲ್ಲೋ ಅಂತೇಳಿ ನಿಮ್ಗೆ ಸಾಕ್ಷಿ ಸಮೇತ ಕೇಳಿಸ್ತೀನಿ ರೀ. ಅಂದರೆ ಒಂದು ತೋರ್ಸಕ್ಕಂತೂ ಆಗಂಗಿಲ್ಲ ನಾನೆಲ್ಲ ಅನುಭವಿಸಿದ್ದು. ಬಟ್ ನನ್ನ ನೋಡ್ಕೊಂಡು ಬಂದವರು, ಫಸ್ಟ್ನೇ ಹಿಡ್ಕೊಂಡು 15-20 ವರ್ಷದಿಂದ ನೋಡ್ಕೊಂಡು ಬಂದವರು, ಅವರು ಅವ್ರ ಬಾಯಿಂದಲೇ ನಿಮ್ಗೆ ಕೇಳಿಬಿಟ್ರೆ, ಅವಾಗಾದರೂ ಅವ್ರ ಬಾಯಿಂದ ಕೇಳಿಬಿಟ್ಟಾದರೂ ನಿಮ್ಗೆ ಖರೆ ಅನಿಸ್ಬೋದು. ಬಟ್ ನೀವು ಅವಾಗೂ ಪುರಾಣ ಅಂತ ತಿಳ್ಕೊಂಬಿಟ್ರೆ ನಾನೇನು ಮಾಡೋಕ್ಕಾಗಂಗಿಲ್ಲ ರೀ. ಒಬ್ಬರ ದೃಷ್ಟಿಕೋನ ಒಂದೊಂದು ಥರ ಇರ್ತೈತಿ. ಬಟ್ ನನಗೆ ಭಾಳ ದಿವಸದಿಂದ ಹೇಳ್ತಿದ್ರು ಅವ್ರು, ಫಸ್ಟ್ನೇ ಹಿಡ್ಕೊಂಡು ಹೇಳ್ತಿದ್ರು. ಬಟ್ ನನಗೆ ಅವಾಗ ಅಷ್ಟು ಅರ್ಥ ಆಗ್ತಿತ್ತಿಲ್ಲ, ಎಲ್ಲರೂ ನಮ್ಮವ್ರಂತ ನಾನು ಅನ್ಕೊತಿದ್ದೆ. ಬಟ್ ಇವಾಗ ಇವಾಗ ಗೊತ್ತಾಗಕತ್ತೈತಿ ನನಗೂ ಭೀ. ಅವ್ರು ಯಾವಾಗಲೂ ಹೇಳ್ತಿದ್ರು, ಹಿಂಗಲ್ಲಮ್ಮ ಇದು ಈ ಥರ ಐತಿ, ನಾವು ಎಲ್ಲ ಮಾಡಿ ಇಲ್ಲಿ ಕುಂತೀವಿ, ನೀನು ನಿನ್ನ ಮಕ್ಕಳನ್ನ ನಿನ್ನ ಗಂಡನ ಅಷ್ಟೇ ಸರಿಯಾಗಿ ನೋಡ್ಕೊ, ಎಲ್ಲರಿಗೆ ನೀನು ಮಾಡೋಕೆ ಹೋಗಬೇಡ, ನಾವು ಎಲ್ಲ ಮಾಡಿ ಇಲ್ಲಿ ಕುಂತಿದ್ದೀವಿ ಅಂಥೇಳಿ ಭಾಳ ಅಂದ್ರೆ ಭಾಳ ಸಲ ಹೇಳ್ಯಾರ ಅವರು. ಇನ್ನಾದರೂ ಹೇಳ್ತಾರೆ, ಫೋನ್ ಹಚ್ಚಿದಾಗೊಮ್ಮೆ ಹೇಳ್ತಾ ಇರ್ತಾರೆ, ನೋಡಮ್ಮ ನಿನ್ನ ಜೀವನ ನೋಡ್ಕೋರಿ, ಆರೋಗ್ಯವಾಗಿರಿ, ಮಕ್ಕಳನ್ನ ನೋಡ್ಕೊ ಸರಿಯಾಗಿ, ಮತ್ತು ಮಕ್ಕಳ ಎಜುಕೇಷನ್ ಬಗ್ಗೆ ನೋಡು ಅಂಥೇಳಿ ಯಾವಾಗಲೂ ಹೇಳ್ತಾ ಇರ್ತಾರೆ ಅವರು. ಯಾಕಂದ್ರೆ ನಾನು ಫಸ್ಟ್ನೇ ಹಿಡಿದು ನೋಡ್ಕೊಂಡು ಬಂದಾರೆ ಅವರು, ನಾನು ಎಲ್ಲರಿಗೂ ಏನೇನು ಮಾಡಿದ್ದೀನಿ ಅಂತೇಳಿ. ಬಟ್ ನೀವು ಈ ಥರ ಅಂತೀರಲ್ಲ, ನಮಗೊಂದು ಸ್ವಲ್ಪ ನೋವು ಆಗುತ್ತೆ. ಏನು ಮಾಡೋಕ್ಕಾಗಲ್ಲ, ಅನ್ನೋರಿಗಂತೂ ಏನು ಬಾಯಿ ಹಿಡಿಯೋಕ್ಕಾಗಂಗಿಲ್ಲಲ್ರಿ, ಅನ್ನೋರು ಅನ್ನೋರನ್ನ. ಈಗ ಒಂದಿಷ್ಟ ಮಾಡಿದ್ದೀನಿ ರೀ, ಇನ್ನಷ್ಟು ಹಿಟ್ಟು ಇಡ್ತೀನಿ. ಮತ್ತು ಈಗ ತನು ಸ್ಕೂಲಿಗೆ ಹೋಗ್ಯಾಳ್ರಿ, ತನು ಬಂದ್ಮೇಲೆ ಮತ್ತೆ ಮಾಡ್ತೀನಿ. ಬಿಸಿ ತಿನ್ನಾಕ ಚಲೋ ಅನ್ಸುತ್ತಲ್ರಿ, ಅದಕ್ಕಂತೇಳಿ ಹಿಟ್ಟು ಹಂಗೆ ಇಟ್ಟಿದ್ದೀನಿ. ಫಸ್ಟಿಗೆ ನಮ್ಮದು ಈಗ ಪ್ಲೇಟ್ ಹಚ್ಚಂದ್ರಿ. ಪಾಲಕ್ ಚಪಾತಿ, ಮೊಸರು ಚಟ್ನಿ.
ಈಗ ರೀ ಮಸ್ತಾಗಿ ರೆಡಿ ಆಗೈತೆ ಪ್ಲೇಟ. ಈಗ ಪ್ಲೇಟ ರೆಡಿ ಆಗೈತೆ ನೋಡ್ರಿ. ಖಂಡಿತ ನೀವು ಒಂದ್ಸಲ ಟ್ರೈ ಮಾಡಿರಿ. ಅದು ಪಾಲಕ್ ಚಪಾತಿ, ಮೊಸರು ಚಟ್ನಿ ಚಲೋ ಆಗ್ತೈತ್ರಿ. ಬೆಳಗ್ಗೆ ನಾಷ್ಟಕ್ಕೆ ಈ ರೀತಿ ಮಾಡಿಕೊಟ್ರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೋ, ಭಾಳ ಮಸ್ತ್ ಆಗುತ್ತೆ ರೀ. ಈಗ ಮಧ್ಯಾಹ್ನ ಊಟಕ್ಕೆ ಮೊಸರನ್ನ ಮಾಡಾಕತ್ತೀನಿ ನೋಡ್ರಿ. ಮನೊಂದು ಸಲ ಅಂದ, ತನ್ನೊಂದು ಸಲ ಅಂದ. ಯಾಕಂದ್ರೆ ಅವ್ರಿಗೆ ಹೀಟ್ ಆಗೈತಲ್ಲ, ಅದಕ್ಕಂತೇಳಿ ಮೊಸರನ್ನ ಮಾಡಿಕೊಡೋದಂತ ಮಾಡಾಕತ್ತಿದ್ದೀನಿ. ಇದಕ್ಕೆ ಬೆಳ್ಳುಳ್ಳಿ ಶುಂಠಿ ಹಾಕ್ಬೇಕಿತ್ರಿ. ಮತ್ತು ಉಳ್ಳಾಗಡ್ಡಿನ ಫ್ರೈ ಮಾಡಿ ಹಾಕಿದ್ರೆ ಇನ್ನೂ ಮಸ್ತ್ ಆಗುತ್ತೆ. ಬಟ್ ಅವ್ರಿಗೆ ಇಷ್ಟ ಆಗಂಗಿಲ್ಲ. ಮತ್ತು ಬೆಳ್ಳುಳ್ಳಿನೂ ಹಾಕಿಲ್ಲ ರೀ, ಹೀಟ್ ಆಗುತ್ತೆ ಅಂತೇಳಿ. ಬರೀ ಮೊಸರು, ಕೊತ್ತಂಬರಿ, ದಾಳಿಂಬ್ರಿ, ಉಪ್ಪು ಇಷ್ಟ ಹಾಕಿದ್ದು. ಮಸ್ತ್ ಆಗೈತಿಲ್ಲ ಮನು? ಯಾಕೆ? ಚಲೋ ಆಗೈತೆ. ಮತ್ತು ಪರಾಠನೂ ಮಾಡಿದೆ. ಮತ್ತು ಇಷ್ಟೋ ತನಕ ಬೆಲ್ಲದ ಹಣ್ಣನ್ನ ಕಲಿಸ್ಕೊಟ್ಟೆ, ಮತ್ತು ಬೇಳ್ಪುರಿ ಮಾಡಿಕೊಟ್ಟೆ. ಬರೀ ಮಾಡೋದು ಮಾಡೋದು ಮಾಡೋದು. ಮನ್ಯಾಗ ಇದ್ಬಿಟ್ರೆ ಚಂತನ ಮಾಡೋದು ಇಲ್ಲ. ಹ್ಞೂ ಅಂತ ನಗ್ತಾನು. ಈಗ ಉಣ್ಣ. ಏನ್? ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಂದ್ರೆ, ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ. ಮತ್ತೆ ಸಿಗ್ತೀನಿ ರೀ. ಹೋಗಿ ಬರ್ತೀನಿ ರೀ.
ಪಕ್ಕ.